ಗಣೇಶ ಹಬ್ಬದ ಶುಭಾಶಯಗಳನ್ನು. ಅಲ್ಲಿ ಕಟ್ಸ್ಕೊಂಡಿದ್ಯಾ?
ಬೇಡ ಸುಮ್ಮನೆ, ಅಲ್ಲಿಲ್ಲ.
ಕೆಳಗಡೆ ಇಲ್ಲ. ನನ್ ನನ್ ಗೈಸ್ ಗೈಸ್ ನನ್ ಗಂಡ ನೋಡ್ರಿ ಬಳೆ ಹಾಕೊಂಡಿರೋದು. ಬಳೆ ಹಾಕೊಬಿಟ್ಟು ಟಿ ಶರ್ಟ್ ಹಾಕೊಂಡ್ಬಿಟ್ಟಿರೋದು. ಎಷ್ಟ್ ದಿನ ಆಯ್ತು ಗಂಡ?
ಹಲೋ ಎಲ್ರಿಗೂ ನಮಸ್ಕಾರ. Welcome back to Asha Kannada vlogs. ಇದು ನಾನು ಆಶಾ ಅವರ ಸಿಸ್ಟರ್. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಏನೋ ಬೆಳಗ್ಗೆ ಬೆಳಗ್ಗೆನೆ ಮನೆಯೆಲ್ಲ ತೋರಿಸ್ತಾರಪ್ಪ. ಇನ್ನೇನು ನಮ್ಮ ಅಕ್ಕನ ಕೆಲಸ, ಮನೆ ತೊಳಿ ಕ್ಲೀನ್ ಮಾಡು ತೋರಿಸು ಅಷ್ಟೇ. ಹ್ಞೂ ತಗೊಳ್ಳಿ, ಎಲ್ಲ ಆರ್ಗನೈಸ್ ಮಾಡಿ ಇಟ್ಬಿಟ್ಟವ್ರೆ. ಇದೇನಿದು ಏನೋ ಹಾರಾಕ್ಬಿಟ್ಟವ್ರೆ, ಏನದು? ಓ ಅಡಿಕೆ. ಅಡಿಕೆ ಒಂದು ಇದ್ಬಿಟ್ರೆ ಊಟ ನೀರು ಏನು ಬೇಡ ನೋಡಿ, ಅದನ್ನು ತಿನ್ಕೊಂಡು ಇದ್ಬಿಡ್ತಾರೆ. ನಮ್ಮ ಅಕ್ಕಂಗೆ ಸ್ವಲ್ಪ ಗಂಟ್ಲು ಕಿಚ್ ಕಿಚ್ ಆಗ್ಬಿಟ್ಟಿದೆಲ್ಲ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹೊಗೆ ಎಲ್ಲ ಹಾಕ್ಬಿಟ್ಟವ್ರೆ. ಹೊಗೆ ಹಾಕಿರೋದೇನು ಗೊತ್ತಾ ಗೈಸ್? ಅದೇ ಅಪ್ಲಿಕೇಶನ್ ದೇವ್ರ ಹತ್ರಕ್ಕೆ ಬೇಗ ಹೋಗ್ಲಿ ಅಂತ. ನಂದು ಒಂದು ಅಪ್ಲಿಕೇಶನ್ ಹಾಕಿದ್ರೆ ಚೆನ್ನಾಗಿರೋದಪ್ಪ. ಆಯ್ತೆಲ್ಲ ಬೇಡ್ಕೊಳ್ರಿ ಒಳ್ಳೇದಾಗ್ಲಿ ಅಂತ. ಹ್ಮ್ ಬಂದ್ರು ಮೇಡಮ್ ಅವರು. ಓ ಟ್ರೆಂಡಿಂಗ್ ಸೀರೆ, ಯಾವ ಸೀರೆ ಬಂದು ತಗೊಂಬಿಡ್ಬೇಕು ನೋಡಿ. ಅದ್ಯಾವ್ದೋ ನಮ್ರತ ಗೌಡ ಸೀರೆ ಅಂತ ಬಂದಿತ್ತಪ್ಪ, ಅದನ್ನ ತಗೊಳ್ಳೋರ್ಗು ಬಿಟ್ಟಿಲ್ಲ. ಹ್ಮ್ ಹಾರ್ಟ್ ಹಾರ್ಟ್. ಹ್ಮ್ ಎಲ್ಲ ಹೋಗ್ತಾವ್ರೆ ಪಯಣ. ಕಾರ್ ಕಲ್ತಿದ್ದೊಂದು ಇರ್ಲಿ, ಆ ಗಾಡಿನೇ ಮುಟ್ಟಲ್ಲ. ಆ ಗಾಡಿ ಕೋಪ ಮಾಡ್ಕೊಂಡು ಗಾಡಿನೇ ಸ್ಟಾರ್ಟ್ ಆಗ್ತಾ ಇಲ್ಲ, ಹೋಗ್ರಿ. ಓಹೋ ಓವರ್ಟೇಕ್ ಎಲ್ಲ ಮಾಡ್ತಾ ಇದಾರೆ, ಏನೇನೋ ಕಲ್ತ್ಬಿಟ್ಟವ್ರಪ್ಪ. ಹ್ಮ್ ಕಾಡಿಗೆ ಬಂದ್ಬಿಟ್ಟವ್ರೆ ರೋಡ್ ಬಿಟ್ಬಿಟ್ಟು. ಏನದು ದೊಡ್ಡದಾಗೇನೋ ಕಾಣಿಸ್ತಾ ಇದೆ, ಗಣೇಶನ? ಹಾ ಗಣೇಶನೇ, ಗಣೇಶ ಸೀಸನ್ ಅಲ್ವಾ, ಗಣೇಶ ತಗೊಂಡೋಗ್ತಾ ಇದಾರೆ ನೋಡಿ ಗೈಸ್. ಓ ಸೀರೆ ತಗೊಳಕ್ ಬಂದ್ಬಿಟ್ಟವ್ರೆ. ಓ ಗೌರಿ ಹಬ್ಬ ಅಲ್ವಾ, ಕರೆಕ್ಟ್. ಹ್ಮ್ ನಮ್ಮ ಆಂಟಿಗೆ ಬಾಗಿನ ಕೊಡಕ್ಕೆ ಅಂತ. ಏನ್ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರಪ್ಪ, ಒಳ್ಳೆ ಟೇಸ್ಟ್ ಇದೆ ನಮ್ಮ ಅಕ್ಕನಿಗೆ. ಒಳ್ಳೊಳ್ಳೆ ಸೀರೆಗಳು, ಒಳ್ಳೊಳ್ಳೆ ಡ್ರೆಸ್ ಸೆಲೆಕ್ಟ್ ಮಾಡ್ತಾರೆ. ಓಹೋ ಡೀಟೇಲಿಂಗು ಪ್ರತಿಯೊಂದು ತಗೊಂತಾ ಇದಾರೆ ನೋಡಿ. ನಮ್ಮ ಅಕ್ಕನ ತಲೆನೇ ತಲೆ ಗೈಸ್. ಹಾಯ್ ಅಣ್ಣ, ಹಂಗೆ ಬಾಯ್. ಹ್ಞೂ ನೋಡ್ರಿ ಡಿಸೈನ್ ಮಾಡ್ಬಿಟ್ರು ನಮ್ಮ ಅಕ್ಕ ತಟ್ಟೆನ. ಹ್ಮ್ ಏನೇನೋ ಇಟ್ಟವ್ರು ನೋಡ್ರಿ. ವಾ, ನಮ್ಮ ಆಂಟಿ ಫುಲ್ಲು ಖುಷಿ ಆಗ್ಬಿಟ್ಟಿರ್ತಾರೆ ನೋಡ್ರಿ. ಮದುವೆ ಆದಾಗಿಂದ ಫಸ್ಟ್ ಟೈಮ್ ಕೊಡ್ತಾರೆ ನಮ್ಮ ಅಕ್ಕ, ಫುಲ್ ಖುಷಿ ಆಗ್ಬಿಟ್ಟಿರ್ತಾರೆ. ಮತ್ತೆ ಈ ಸಂಪ್ರದಾಯಗಳ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಸಂಪ್ರದಾಯಗಳಿದಾವೆ. ನಾವ್ ಇವಾಗೂ ಫಾಲೋ ಮಾಡ್ತಾ ಇದೀವೆಲ್ಲ. ಆದ್ರೆ ಈ ಸಂಪ್ರದಾಯಗಳ ಜೊತೆ ಈ ಮೂಢನಂಬಿಕೆಗಳು ಬರ್ತಾವ್ ನೋಡ್ರಿ. ಇವನ್ನ ನಾವು ನಂಬೋದು ಜಾಸ್ತಿ, ಫಾಲೋ ಮಾಡೋದು ಜಾಸ್ತಿ. ಅದ್ರಿಂದ ಎಷ್ಟು ಹೆಣ್ಮಕ್ಳಿಗೆ ಬೇರೆಯವ್ರಿಗೆ ನಾವು ನೋವು ಮಾಡ್ತೀವಿ ಅನ್ನೋದು ನಾವು ಯೋಚನೆ ಮಾಡಲ್ಲ. ಎಕ್ಸಾಂಪಲ್ ಇದೇನೆ, ಗೌರಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಡೋದಾಗ್ಲಿ, ಬಾಗಿನ ಕೊಡೋದಾಗ್ಲಿ, ಇಲ್ಲಾಂದ್ರೆ ಪೂಜೆಗಳಲ್ಲೂ ಅರ್ಶಿನ ಕುಂಕುಮ ಕರೀತಾರಪ್ಪ. ಈ ಅರ್ಶಿನ ಕುಂಕುಮ ಅನ್ನೋದು ಹೆಣ್ಮಕ್ಳಿಗೆ ಹುಟ್ಟಿದ ತಕ್ಷಣನೇ ಬರುತ್ತೆ, ಸಾಯೋವರೆಗೂ ಜೊತೆಗಿರುತ್ತೆ. ಹಂಗಂತ ಇವಾಗ ಒಬ್ರು ಹಸ್ಬೆಂಡ್ ತೀರೋಗಿದ ತಕ್ಷಣ, ಇಲ್ಲ ಅವ್ರಿಗೆ ಏನೋ ಆಯ್ತು ಅಂದಿದ ತಕ್ಷಣ ಅವ್ರು ಕಳ್ಕೊಳ್ಳಲ್ಲ. ನೀವು ಕರ್ದು ಅವಮಾನ ಮಾಡ್ತೀರಾ ನೋಡಿ, ಅದು ನಿಮಗ್ ತಟ್ಟದೆ, ಅದು ಕರ್ಮ ಅಂತಾರೆ. ಕರ್ಮನ ಒಳ್ಳೆ ಕರ್ಮ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಕೆಟ್ಟ ಕರ್ಮ ಮಾಡಿದ್ರೆ ನಮ್ಗೆ ಕೆಟ್ಟದಾಗುತ್ತೆ. ನೀವು ಕರ್ಸಿ ನೋವು ಮಾಡ್ತೀರಾ ನೋಡಿ, ಕೊಡ್ದಿರಾ ದೂರ ಇರು, ಮತ್ತೆ ಫಂಕ್ಷನ್ಗಳಲ್ಲಿ ಎಲ್ಲದ್ರಲ್ಲೂ ದೂರ ಇರು, ಇನ್ವಾಲ್ವ್ ಆಗ್ಬೇಡ ಅಂತೆಲ್ಲ ನೀವು ನೋವು ಮಾಡ್ತೀರ ನೋಡಿ ಒಂದು ಹೆಣ್ಮಗುಗೆ, ಅದೆಲ್ಲ ನಿಮ್ಗೆ ಕೆಟ್ಟ ಕರ್ಮಗಳು ಕಾಡುತ್ತೆ. ಆದ್ರಿಂದ ಇದೆಲ್ಲ ದೊಡ್ಡ ಮೂಢನಂಬಿಕೆಗಳು, ಇದನ್ನೆಲ್ಲ ಫಾಲೋ ಮಾಡಬೇಡಿ. ಒಳ್ಳೇದ್ ತಗೊಳ್ಳಿ, ನಮ್ಮ ಸಂಪ್ರದಾಯದಲ್ಲಿ ಏನಿದೆ ಅನ್ನೋದನ್ನ ಫಾಲೋ ಮಾಡಿ. ಆದ್ರೆ ಈ ಮೂಢನಂಬಿಕೆಗಳನ್ನ ಫಾಲೋ ಮಾಡಬೇಡಿ, ಆಯ್ತಾ? ಈಗ ಸತಿ ಪದ್ಧತಿ ಅಂತಿತ್ತು, ಏನು ಹಸ್ಬೆಂಡ್ ಸತ್ತೋಗಿದ ತಕ್ಷಣ ಗಂಡನ ಗಂಡನ ಜೊತೆನೆ ಹೆಂಡತಿನ ಬೆಂಕಿಗೆ ತಳ್ಬಿಡೋರು, ಅದು ಮೂಢನಂಬಿಕೆ ತಾನೆ. ಇವಾಗ ಹಂಗ್ ಮಾಡಿದಿದ್ರೆ ನೀವು ಒಪ್ಕೊಂತಿದ್ರ? ಇಲ್ಲ ತಾನೆ, ಕೆಟ್ಟದು ಅಂತ ಬಿಟ್ವಿ ತಾನೆ ಆಗ್ಲೇ. ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲೇನೆ ಆ ರಾಜಾರಾಮ್ ಮೋಹನ್ ರಾಯ್ ಅನ್ನೋರು ಅದನ್ನ ಬ್ಯಾನ್ ಮಾಡ್ಸಿದ್ರು ಬ್ರಿಟಿಷ್ ಅವ್ರ ಜೊತೆ ಸೇರ್ಕೊಂಡು. ಅದಿದ್ದಿದ್ರೆ ನೀವು ಒಪ್ಕೊಂತಿದ್ರ? ಇಲ್ಲ ತಾನೆ. ಹಂಗೆ ಇದು ಕೂಡ ಕೆಟ್ಟದು, ಇದನ್ನು ಬ್ಯಾನ್ ಮಾಡ್ಬೇಕು. ಸಂಪ್ರದಾಯಗಳು ಒಳ್ಳೇದು, ಆದ್ರೆ ಮೂಢನಂಬಿಕೆಗಳು ಕೆಟ್ಟದು, ತಿಳ್ಕೊಳ್ಳಿ, ಒಬ್ರಿಗೆ ನೋವು ಕೊಡ್ಬೇಡಿ, ಆಯ್ತಾ?
ನನ್ ನನ್ ಗೈಸ್ ಗೈಸ್ ನನ್ ಗಂಡ ನೋಡ್ರಿ ಬಳೆ ಹಾಕೊಂಡಿರೋದು, ಬಳೆ ಹಾಕೋಬಿಟ್ಟು ಟೀ ಶರ್ಟ್ ಹಾಕೊಂಡ್ಬಿಟ್ಟಿರೋದು. ಎಷ್ಟ್ ದಿನ ಆಯ್ತು ಗಂಡ ನೀನ್ ನೋಡಿ? ಬಾ, ನಂಗೆ ಅರ್ಶಿನ ಕುಂಕುಮ ಬಾಗ್ನ ಕೊಡು.
ಕೊಡ್ತೀನಿ.
Few inches later.
Guys, ನನ್ನ ತಂಗಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾಳೆ. ಸೊ ನೋಡ್ರಿ, ಮೇಕಿಂಗ್ ವಿಡಿಯೋ ಫಸ್ಟ್ ಎಲ್ಲ ರೆಡಿ ಮಾಡ್ಕೋತಾವಳೆ. ಈ ನನ್ನ ಮಗ ಸುಮ್ಮನೆ ಕುತ್ಕೊಂಡು ನೋಡ್ತಾವನೆ.
ಕ್ಯಾಮ್ರಾ ನಂದೆ.
ಕ್ಯಾಮ್ರಾ ಅಲ್ಲ, ಫೋನ್ ಒಂದೇ.
ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ನೋಡ್ಕೋಬೇಕು.
ನೋಡಿ ಗೈಸ್, ಒಂದು ವಿಡಿಯೋ ಮಾಡ್ಬೇಕಂದ್ರೆ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ. ಕೆಲವರು ಬ್ಯಾಡ್ ಕಮೆಂಟ್ ಹಾಕ್ಬಿಡ್ತಾರೆ, ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ. ಅದಕ್ಕೆ ಎಡಿಟಿಂಗ್ ಮಾಡೋದ್ರಲ್ಲಿ ಎಷ್ಟು ತಲೆನೋವು ಬರುತ್ತೆ ಗೊತ್ತಾ? ನಿಜ,
ಹೌದು.
ನಮಗೆ ಅಂತಲ್ಲ, ಯಾರಿಗೂ ಬ್ಯಾಡ್ ಕಮೆಂಟ್ ಮಾಡಬೇಡಿ. ಗೈಸ್ ರೆಡಿ ಮಾಡ್ಕೊಂತಾವಳೆ ಗೈಸ್. ಜೋರಾಗಿ ಮಾತಾಡಿದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ ಜೋರಾಗಿ ಮಾತಾಡ್ತಿಲ್ಲ ಗೈಸ್ ನಾನು.
You know how? ಏಯ್, ನಂಗೆ ನಗು ಬರ್ತದೆ.
ಏನು ಅರ್ಥವೇ ಆಗ್ತಿಲ್ವೇ ಈ case?
Do you know how Ganesha Chatur Chaturthi ನಂಗೆ ಬರ್ತಾನೆ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ,
ಚತುರ್ಥಿ ಬರ್ತಾನೆ ಇಲ್ಲ.
ಒಬ್ರು ಒಬ್ರು ವಿಡಿಯೋ ಮಾಡೋದಕ್ಕೆ ಇಲ್ಲಿ ನೋಡಿ ಎಲ್ಲ ಹೆಂಗ್ ಕೂತಿದೀವಿ.
ಗಣೇಶ ಚತುರ್ಥಿ, ಗಣೇಶ ಚತುರ್ಥಿ,
ಏ ಚತುರ್ಥಿ, ಚತುರ್ಥಿ ಅಲ್ಲ ಚತುರ್ಥಿ.
ಅದೇ ನಂಗೆ ಅದೇ ಬರ್ತಾ ಇಲ್ಲ. ಚತುರ್ಥಿ, ಚತುರ್
ಹಾ, ಚತುರ್ ಚತುರ್ ತುರ್ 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 ಅನ್ಕೋ, ಚತುರ್ಥಿ ಅಲ್ವಾ guys?
ಹ್ಮ್ yes, okay.
Chaturthi.
Through worship, through worship.
Three hours later.
ಎಲ್ಲ ಚಿಕ್ಕ ಮಕ್ಳು ಬರ್ದಿರೋದು ಇದು, ಚಿಕ್ಕ ಮಕ್ಳು ಬರ್ದಿರೋದು ಇದು. ಬೇಡ, ನೀನ್ ಹಾಕು, ನೀನ್ ಹಾಕು ಸಾಕು.
ಎಷ್ಟು ಗಂಟೆಗೆ?
ಒಂದು ಗಣಪತಿಯ ಒಂದು ಕಥೆಯನ್ನು ಕೇಳುತ್ತಾ ಕೇಳಿ ನಂತರ ದಯವಿಟ್ಟು ಯಾರು ಎಲ್ಲೂ ಹೋಗ್ಬೇಡಿ.
ಇಂದಲೂ ವ್ಯಾಘ್ರ ಬಲ್ಲೂಕಾದಿ ದುಷ್ಟ ಮೃಗಗಳಿಂದಲೂ ತುಂಬಿದ ಮಹಾರಣ್ಯಕ್ಕೆ ಹೋದನು. ಅಲ್ಲಿ ಬ್ರಹ್ಮವೇತ್ತರಾದ ಮಹರ್ಷಿಗಳು.
ಹೇಳು, ಎಲ್ರಿಗೂ ಗಣೇಶ ಹಬ್ಬ ಶುಭಾಶಯಗಳನ್ನು. ಅಲ್ಲಿ ಕಟ್ಸ್ಕೊಂಡಿದ್ಯಾ? ಕೆಳಗಡೆ ಇಲ್ಲ, ಒಂದು ಇಲ್ಲ. ಏನು? ಅಯ್ಯೋ, ನಮ್ ಚಿಕ್ಕಪ್ಪಂಗ ಅಲ್ಲೇ ಇಲ್ಲ.
ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನಾಗೇಶ್ ನಿಂಗೆ ಆಡ್ತಾ ಇದ್ದಿದ್ದು. ಏಯ್ ಮಿನಿ ನಾಗೇಶ, ಮೂತಿ ನೋಡಿ ಹೆಂಗ್ ಮಾಡ್ತಾನೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ನಾಗೇಶ್ ನಿಂಗೆ ಆಡ್ತಾ ಇದ್ದಿದ್ದು.
Few inches later.
ಆಮೇಲೆ ಇನ್ನೊಂದು ಮ್ಯಾಟ್ರ್ ಏನಂದ್ರೆ, ನಾನು ಈ ವಾಯ್ಸ್ ಓವರ್ ಮಾಡ್ತಾ ಇರೋದೇ ಈ ನೈಲ್ ಆರ್ಟ್ಗೋಸ್ಕರ. ಏನು ಗೊತ್ತಾ ಡೀಲು, ನಾನು ವಾಯ್ಸ್ ಓವರ್ ಮಾಡ್ಕೊಡ್ತೀನಿ, ನಂಗೆ ನೈಲ್ ಆರ್ಟ್ ಫ್ರೀಯಾಗಿ ಮಾಡ್ಕೊಡ್ಬೇಕು ಅಂತ. ನಾನು ಯಾವತ್ತೂ ದುಡ್ಡು ಕೊಟ್ಟಿಲ್ಲ ಬಿಡಿ, ಏನೇನೋ ಮಾಡ್ಕೊಡ್ತಾರೆ. ಇವರು ಪ್ರೊಫೆಷ್ನಲ್ ಆಗಿ ಕಲ್ತಿದ್ದಾರೆ, ಬಟ್ ಪ್ರೊಫೆಷನ್ ಆಗಿ ತಗೊಂಡಿಲ್ಲ ಅಷ್ಟೇ. ಸೊ ಅದಕ್ಕೆ ನನಗೆಲ್ಲ ಫ್ರೀ ಗೈಸ್. ಮತ್ತು ಫೈನಲ್ ಲುಕ್ ಬಂದು ಈ ರೀತಿ ಇತ್ತು, ಸೂಪರಾಗಿ ಬಂದಿದೆ.
ನನ್ನ ಕೈನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ, ಚಿಕ್ಕ ಮಕ್ಕಳ ಕೈ ಥರ ಇದೆ. ಬಟ್ ನೈಲ್ಸ್ ಮಾತ್ರ ಸೂಪರಾಗಿ ಕಾಣಿಸ್ತದೆ, ಯಾಕಂದರೆ ನಮ್ಮ ಅಕ್ಕ ನೈಲ್ ಆರ್ಟ್ ಮಾಡಿದಾರಲ್ಲ ಅದಕ್ಕೆ. ಸೊ ಎಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Take care, tata.
खत्म, bye bye, tata, good bye, गया।